ಗೌಡಾಸ್ ಕಪ್ ಈ ಬಾರಿ ನಡೀತಾ ಇಲ್ವಾ ಅಂತ ಯೋಚನೆ ಮಾಡ್ತಿದ್ದೀರಾ? ನಿಮ್ಮ ಯೋಚನೆಗೆ ಫುಲ್ ಸ್ಟಾಪ್ ಹಾಕಿ. ಈ ಬಾರಿ ಹಿಂದೆಂದಿಗಿಂತಲೂ ಆಯೋಜನೆ ಆಗ್ತಾ ಇದೆ ಗೌಡಾಸ್ ಕಪ್. ಎಲ್ ನಡೆಯುತ್ತೆ, ಯಾರು ನಡೆಸ್ತಾರೆ, ಹೇಗಿರುತ್ತೆ ಅನ್ನೋದರ ಒಂದು ಕ್ವಿಕ್ ಲುಕ್ ಇಲ್ಲಿದೆ ನೋಡಿ. ಬ್ರದರ್ಸ್ ಗ್ರೂಪ್ ಆಯೋಜನೆ ಮಾಡ್ತಿದೆ ಗೌಡಾಸ್ ಕಪ್ 2025. 14 ತಂಡಗಳ ಲೀಗ್ ಮಾದರಿಯ ಪಂದ್ಯಕೂಟ. ಈ ಬಾರಿ 14 ತಂಡಗಳು ಪರಸ್ಪರ ಸೆಣಸಾಟ ನಡೆಸಲಿವೆ. ದಿನಾಂಕ ಏಪ್ರಿಲ್ 25, 26 ಮತ್ತು 27. ಒಟ್ಟು 3 ದಿನಗಳ ಕಾಲ ಕ್ರಿಕೆಟ್ ಹಬ್ಬದೂಟವನ್ನ ಸವಿಯಬಹುದು. ಇನ್ನು ಮ್ಯಾಚ್ ಎಲ್ಲಿ ನಡೆಯುತ್ತೆ ಅನ್ನೋ ಪ್ರಶ್ನೆಗೆ ಸ್ಥಳ ಚಿಕ್ಕಮಗಳೂರು ತಾಲೂಕಿನ ಕಬ್ಬಿನ ಸೇತುವೆ ಬಳಿಯ ಕೆಳಗೂರಿನ ಶಾಲಾ ಆಟದ ಮೈದಾನದಲ್ಲಿ.
All the best. All the best. All the best. All the best. All the best.
ಎಲ್ಲ ಓಕೆ, ಏನ್ ಪ್ರೈಸ್ ಇಟ್ಟಿದ್ದಾರೆ? ಲಕ್ಷ ಏನಾದ್ರೂ ಸಿಗುತ್ತಾ? ಎಸ್, why not? ಈ ಬಾರಿಯೂ ಬಹುಮಾನದ ಮೊತ್ತ ನಿಮ್ಮನ್ನ ಸೂಜಿಗಲ್ಲಿನಂತೆ ಸೆಳೆಯುತ್ತೆ. ಪ್ರಥಮ ಬಹುಮಾನ 1,11,111 ರೂಪಾಯಿ, ದ್ವಿತೀಯ ಬಹುಮಾನ 66,666, ತೃತೀಯ ಬಹುಮಾನ 44,444, ನಾಲ್ಕನೇ ಬಹುಮಾನ ಆಕರ್ಷಕ ಪಾರಿತೋಷಿಕ.
GOWDAS CUP-2025 ಈ ಸರಿ ಕೆಳಗೂರು ಭಾಗದಲ್ಲಿ ನಡೀತದೆ. ಕೆಳಗೂರು ಸ್ಕೂಲಿನ ಆವರಣದಲ್ಲಿ ಅದ್ಧೂರಿಯಾದ ಕಾರ್ಯಕ್ರಮದೊಂದಿಗೆ ಕ್ರೀಡಾ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ದೂರದ ಕ್ರೀಡಾಪಟುಗಳು ಈ ಭಾಗದಲ್ಲಿ ಈ ಸರಿ ಆಡ್ತಾ ಇದ್ದಾರೆ. 14 ತಂಡಗಳಾಗಿ 2 ಪೋಲ್ ಮುಖಾಂತರ ಆಡ್ತಾ ಇದ್ದಾರೆ. IPL ಮಾದರಿಯ ಕ್ರೀಡಾಕೂಟ ಇದು. 14 ತಂಡಗಳು ಭಾಗವಹಿಸಿದೆ. ಜಿಲ್ಲೆಯ ಎಲ್ಲ ಊರುಗಳು ಭಾಗವಹಿಸ್ತಾ ಇದ್ದಾವೆ.
360 ಗ್ರೌಂಡ್ ಇರುತ್ತೆ ಇದು. ಸೊ ಇದು ತುಂಬ ದೊಡ್ಡ ಗ್ರೌಂಡು, ವಿಶಾಲವಾಗಿದೆ. ಸೊ ಒಳ್ಳೆ ಗ್ರೌಂಡು, ಆಯೋಜಕರು ಅಷ್ಟೇ ತುಂಬ ನೀಟಾಗಿ ಆಯೋಜನೆ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬರು ಬರಬೇಕು. ಇಲ್ಲಿ ಕ್ರೀಡಾಪಟುಗಳು ಏನು ಬರ್ತಾರೆ ಅವರಿಂದ ಮಾತ್ರ ಯಶಸ್ಸಾಗಲ್ಲ. ಸೊ ಪ್ರತಿಯೊಬ್ಬರು ಅಭಿಮಾನಿಗಳು ಬಂದಾಗ ಚೀರಪ್ ಮಾಡಿದಾಗ ಅದಕ್ಕೊಂದು ಗೆಲುವು ಸಿಗುತ್ತೆ. ಸೊ ಇಲ್ಲಿ ಯಾರು ಗೆದ್ರೂ ಗೆಲ್ಲೋದು ಗೌಡಾಸ್ ಪ್ರೀಮಿಯರ್ ಲೀಗೆ. ಸೊ ಎಲ್ಲ ಪ್ರತಿಯೊಬ್ಬರು ಬರಬೇಕು.
ಇನ್ನು ಕಾರ್ಯಕ್ರಮಕ್ಕೆ ಆಗಮಿಸುವ ಎಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತದೆ. ಬನ್ನಿ ಕ್ರಿಕೆಟ್ ಆಡೋಣ, ಮಸ್ತಿ ಮಾಡೋಣ.